ಸರ್, ಎಡ ಮತ್ತು ಬಲ ಅಂತ ಕೇಳ್ತಾ ಇದ್ರು. ಈಗ ಎಡ ಬಲಗೈ ಕೊಟ್ಟಿದ್ದಾರೋ ಎಡಗೈ ಕೊಟ್ಟಿದ್ದಾರೋ ಸರ್, ಅದು ಕನ್ಫ್ಯೂಸಲ್ಲಿದೆ. ಅದು ಯಾವ ಥರ? ಈಗ ಎಡಗೈ ಕೊಟ್ಟರೆ ಬಲಗೈ ಅವರು ಓಟ್ ಹಾಕ್ತಾರಾ?
ಈಗ ನಾವೆಲ್ಲ ದಲಿತರು, ಇದ್ರಲ್ಲಿ ಸುಮ್ಮನೆ ಎಡ ಬಲ ಅಂತ ನಾವು ವ್ಯತ್ಯಾಸ ಮಾಡಬಾರ್ದು. ಇವೆಲ್ಲ ತುಳಿತಕ್ಕೂ ಒಳಗಾದಂತ ಜಾತಿಗಳು ಬಹಳ ಕಷ್ಟ ನೋವುಗಳು ಅನುಭವಿಸಿದೆ. ಏನೋ ಅಂಬೇಡ್ಕರ್ ಅಂತ ಒಬ್ಬ ನಾಯಕನಿಂದ ಇವತ್ತು ಎಲ್ಲರೂ ಒಂದು ರೆಸ್ಪೆಕ್ಟಬಲ್ ಜೀವನ ನಡೆಸ್ತಾ ಇದ್ದಾರೆ, ಮರ್ಯಾದೆಯಿಂದ ಜೀವನ ನಡೆಸ್ತಾ ಇದ್ದಾರೆ. ಇಂಥದ್ರಲ್ಲಿ ನಾವು ಒಳೊಳಗೆ ಬಡದಾಡ್ಕೊಂಡು ಇದು ಮಾಡಬಾರ್ದು. ಕೋಲಾರದಲ್ಲಿ KH Muniyappa ಅವ್ರನ್ನ 7 ಬಾರಿ MP ಮಾಡಿದ್ದಾರೆ. ಅವತ್ತು ಇಲ್ದಿರೋದು ಇವತ್ತು ಯಾಕೆ ಬರ್ತದೆ?
ಅದು ವಿರೋಧ ಪಕ್ಷದವರಲ್ಲ ಸರ್, ಅದು ಪ್ರಸ್ತಾವನೆ ಮಾಡಿರೋದು ತಮ್ಮ ಪಕ್ಷದ ಮುಖಂಡ.
ಬರಲ್ಲ ಅಲ್ಲ. ಅದು ಏನಾಗಿದೆ ಅಂದ್ರೆ, ನಾನು ಹೇಳೋದಲ್ಲ, ಒಂದು ಡೆಮೊಕ್ರಾಟಿಕ್ ಸೆಟಪ್ ಅಲ್ಲಿ ನಮ್ಮ ಸಮುದಾಯ ಕೊಡಿ, ನಮ್ಮ ಸಮುದಾಯ ಕೊಡಿ ಅಂತ ಕೇಳೋದು ಸಹಜ. ಅದು ಇಲ್ಲಿ ಮೋಸ್ಟ್ಲಿ ಆ ರೈಟ್ಗೆ ಆಗ್ಬೇಕಾಗಿತ್ತೇನೋ. ಏನಾಯ್ತು, ಆಲ್ರೆಡಿ 3 ಕೊಟ್ಟುಬಿಟ್ಟಿದ್ವಿ. ಚಾಮರಾಜನಗರ, ಗುಲ್ಬರ್ಗ, ಬಾಗಲಕೋಟೆ ಆಲ್ರೆಡಿ 3 ಕೊಟ್ಟಿರೋದ್ರಿಂದ ಇದು ಎಡಗೈಗೆ ಕೊಡಬೇಕಾಗಿತ್ತು ಅಂತ ಅವಕಾಶ ನನಗೆ ಕೊಟ್ಟಿದ್ದಾರೆ ಅಷ್ಟೇ. ಅದನ್ನ ನಾವು ಎಡ ಬಲ ಅಂತ ನೋಡ್ಲೇಬಾರ್ದು. ಕೇಳೋ ಧರ್ಮ ಕೇಳಿದರೆ ಒಂದು ಸತಿ ಟಿಕೆಟ್ ಕೊಟ್ಟ ಮೇಲೆ ಎಲ್ಲರೂ ಒಗ್ಗಟ್ಟಾಗಿ ದುಡಿಬೇಕು.
ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ತಮ್ಮನ್ನ ತಾವು ಹೇಗೆ ಪರಿಚಯ ಮಾಡ್ಕೋತೀರ ಜನತೆಗೆ?
ಈಗಾಗಲೇ ನನ್ನ ಪರಿಚಯ ಎಲ್ಲರಿಗೂ ಆಗಿದೆ. ಆಮೇಲೆ ಕೋಲಾರ ಲೋಕಸಭಾ, ನಾನು ಬೆಂಗಳೂರಿನಾದ್ರೂ ಕೂಡ ನಮ್ಮ ಇಬ್ಬರು ಸಿಸ್ಟರ್ಸು ಕೋಲಾರಕ್ಕೆ ಕೊಟ್ಟಿದ್ದೀವಿ. ಒಬ್ರು ಕೋಲಾರ ಟೌನ್, ಇನ್ನೊಬ್ರು ಶ್ರೀನಿವಾಸಪುರ. ಸೊ ಕೋಲಾರ ನನಗೇನು ಹೊಸದಲ್ಲ. ಆಮೇಲೆ ಬಹುತೇಕ ನನ್ನ ಯುವ ಕಾಂಗ್ರೆಸ್ ಮಿತ್ರರೆಲ್ಲ ಕೋಲಾರದಲ್ಲೇ ಇದ್ದಾರೆ. ಬೆಂಗಳೂರಲ್ಲಿ ಎಷ್ಟು ಜನ ಫ್ರೆಂಡ್ಸ್ ಯಾರಿದ್ದಾರೆ ಅವ್ರ ನೇಟಿವ್ ಎಲ್ಲ ಕೋಲಾರನೇ. ಸೊ ಕೋಲಾರ ನನಗೇನು, ಕೋಲಾರ ಬೇರೆ ಬೆಂಗಳೂರು ಬೇರೆ ಅಲ್ಲ. ನಾನೊಬ್ಬ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತ. ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನನ್ನ ಪರಿಚಯ ಅಂತ ಇದ್ದೇ ಇರ್ತದೆ. ಎಲ್ಲ ಶಾಸಕರು ಅವರಲ್ಲಿ ಏನೇ ಭೇದ ಭಾವ ಇದೆ ಎಲ್ಲ ಮರೆತು ಒಗ್ಗಟ್ಟಾಗಿ ನನ್ನ ಗೆಲ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರಿಂದ ನಾನು ಕೋಲಾರ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆನೂ ನನಗಿದೆ.
ಸರ್, ಜನರಿಗೆ ನೀವಿನ್ನ ಪರಿಚಿತರಿಲ್ಲ, ಸೊ ಅವ್ರನ್ನ ಹೇಗೆ ತಲುಪ್ತೀರಿ ಸರ್ ನೀವು?
ಈಗ ಆಲ್ರೆಡಿ 5 ಅಸೆಂಬ್ಲಿಗಳಲ್ಲಿ ಕಾರ್ಯಕರ್ತರ ಸಭೆಗಳು ಮಾಡಿದ್ದೀವಿ. ನಾಳೆ ನಾಮಿನೇಷನ್ ಪ್ರಕ್ರಿಯೆ ಮುಗಿದ ಮೇಲೆ ನಾವು ಪಂಚಾಯತಿ ವೈಸು ಪಾದಯಾತ್ರೆ ಅಥವಾ ವೆಹಿಕಲ್ಸ್ ಅಲ್ಲಿ ಸಮಯ ಹೆಂಗಿದೆ ಹಂಗೆ ನೋಡಿಕೊಂಡು ಜನಗಳ ಹತ್ರ ಹೋಗ್ತೀವಿ. ಇದು JDS secular ಅಂತ ಇಟ್ಕೊಂಡು ಶುರು ಮಾಡಿದಂಥ ಪಾರ್ಟಿ. ಅದಕ್ಕೆ ಬಹುತೇಕ ಎಲ್ಲ ಎಲ್ಲ ಧರ್ಮಗಳ ಎಲ್ಲ ಜಾತಿಗಳ ಬೆಂಬಲನೂ ಇತ್ತು ಹಳೆ JDSಗೆ. ಬಟ್ ಇವತ್ತು ಇವರು ಯಾವತ್ತ BJP ಜೊತೆಗೆ ಹೋದ್ರು, ಕೋಮುವಾದಿ ಪಕ್ಷಕ್ಕೆ ಸೇರ್ಕೊಂಡ್ರು, JDSಗೆ ಟ್ರೆಡಿಷನಲ್ ಆಗಿ ಏನು ವೋಟ್ಸ್ ಇತ್ತು ಅವು ಕೂಡ ಕಳ್ಕೊಂಡಿದ್ದಾರೆ ಅಂತ ನನ್ನ ಭಾವನೆ. ಯಾಕಂದ್ರೆ ಒಂದೊಂದು ವೋಟ್ ಇವ್ರು ಏನಾಗ್ತಾರೆ, ಅದು ಬಿಜೆಪಿಗೆ ಹಾಕ್ದಂಗಿರುತ್ತೆ, JDSಗೆ ಹಾಕ್ದಂಗಿರಲ್ಲ ಅಂತ ಹೇಳಿ ಅವರೆಲ್ಲ ಇದುವರೆಗೂ ಪ್ರಚಾರವನ್ನು ಶುರು ಮಾಡಿಲ್ಲ. ಬಿಜೆಪಿ ಕಾರ್ಯಕರ್ತರಲ್ಲಿ ಆಮೇಲೆ JDS ಕಾರ್ಯ ಇರೋ ಗೊಂದಲನೇ ಇವತ್ತಿಗೂ ನಿವಾರಣೆ ಆಗಿಲ್ಲ. ಹಂಗಾಗಿ ಅವ್ರ ಪ್ರಚಾರಕ್ಕೂ ಇಳಿದಿಲ್ಲ.
ಅದು ನನಗೆ ಪ್ಲಸ್ ಆಗತ್ತೆ.
ಸರ್, ಕೊನೆ ಕ್ಷಣದವರೆಗೂ KH ಮುನಿಯಪ್ಪನವರ ಅಳಿಯ ಅವರಿಗೆ ಟಿಕೆಟ್ ಆಗುತ್ತೆ ಚಿಕ್ಕಪೆದ್ದಣ್ಣವರಿಗೆ ಅಂತಕ್ಕಂಥ ಮಾತುಕತೆ ಇತ್ತು. ಕೊನೆ ಕ್ಷಣದಲ್ಲಿ ತಾವು ಅನಿರೀಕ್ಷಿತ ಅಭ್ಯರ್ಥಿಯಾಗಿ ಇವಾಗ ಘೋಷಣೆ ಆಗಿದೆ. ಈ ನಡುವೆ ಏನಾದ್ರು KH ಮುನಿಯಪ್ಪನವರು ನಿಮಗೆ ಸಪೋರ್ಟ್ ಮಾಡ್ತಾರಾ ಅಥವಾ ಒಳ ಏಟು ಏನಾದ್ರು ಬೀಳುವಂಥ ಚಾನ್ಸಸ್ ಇದೆಯಾ ಅಂತ ಸರ್?
ಇಲ್ಲ, ಈಗ ಟಿಕೆಟ್ ಕೇಳೋದಕ್ಕೆ ಎಲ್ಲರಿಗೂ ಅಧಿಕಾರ ಇದೆ. ಕಾಂಗ್ರೆಸ್ ಒಂದು ಡೆಮೊಕ್ರಾಟಿಕ್ ಸೆಟಪ್ ಅಲ್ಲಿ ಬೆಳೆದಂತ ಪಾರ್ಟಿ, ಯಾರು ಬೇಕಾದ್ರೂ ಕೇಳಬಹುದು. ರಮೇಶ್ ಕುಮಾರ್ ಅವರು ಮತ್ತು ಇತರರು ಒಂದು ಅಭ್ಯರ್ಥಿ ಕೇಳಿದ್ರು, KH ಮುನಿಯಪ್ಪನವರು ತಮ್ಮ ಅಳಿಯನಿಗೆ ಕೇಳಿದ್ರು, ಅದೇನು ತಪ್ಪಿಲ್ಲ, ಟಿಕೆಟ್ ಕೇಳಿದ್ದಾರೆ. ಈ ನಡುವೆ ಅವ್ರು ಯಾರು ರಾಜಿ ಸಂಧಾನಕ್ಕೆ ಬರ್ದಿರೋಂಥ ಸಂದರ್ಭದಲ್ಲಿ ಪಕ್ಷ ನನ್ನನ್ನು ಕರೆದು ನೀನು ನಿಂತ್ಕೊಳ್ತೀಯಪ್ಪ ಅಂತ ಕೇಳಿದ್ರು. ನಾನು ಇಬ್ಬರು ನಾಯಕರು ಒಪ್ಪಿದ್ರೆ ಮಾತ್ರ ನಿಂತ್ಕೊಳ್ತೀನಿ, ಇಲ್ಲಾಂದ್ರೆ ನಿಲ್ಲಲ್ಲ ಅಂತ ನಾನು ಹೇಳಿದ್ದೆ. ಈ ಬಣನ್ನು ಕೇಳಿದ್ದಾರೆ, KH ಮುನಿಯಪ್ಪನು ಕೇಳಿದ್ದಾರೆ. KH ಮುನಿಯಪ್ಪಂದು ಏನು ತಕರಾರಿಲ್ಲ. ನಾನು KH ಮುನಿಯಪ್ಪನವರು ಪರ್ಸನಲ್ ಭೇಟಿಯಾಗಿದ್ದೀನಿ. ಇವತ್ತು ಬೆಳಗ್ಗೆ ಕೂಡ ಅವ್ರನ್ನ ಭೇಟಿಯಾಗಿ ಆಶೀರ್ವಾದ ತಗೊಂಡಿದ್ದೀನಿ. ಅವರು ಸಹ ನಾಮಿನೇಷನ್ ಬರ್ತಾ ಇದ್ದಾರೆ. ಆಮೇಲೆ ಸುಧಾಕರ್ ಅಣ್ಣ ಇರ್ಬೋದು, ಸುರೇಶ್ ಅಣ್ಣ ಇರ್ಬೋದು, ಅನಿಲ್ ಕುಮಾರ್, ನಜೀರ್ ಅಹ್ಮದ್, ನಾರಾಯಣ ಸ್ವಾಮಿ ಅವರು, ಆಮೇಲೆ ನಮ್ಮ ಪುತ್ತೂರು ಮಂಜಣ್ಣವರು, ಆದಿನಾರಾಯಣ ಎಲ್ಲರೂ ನನ್ನ ಜೊತೆಗೆ ಇದ್ದಾರೆ. ಮೊದಲನೇ ದಿನದಿಂದ ನನ್ನ ಅಭ್ಯರ್ಥಿ ಅಂತ ಅವರು ಒಪ್ಕೊಂಡಿದ್ದಾರೆ. ಸೊ ಇದಂತ ರಾಜಿಯಾಗಿ ಕಾಂಪ್ರಮೈಸ್ ಕ್ಯಾಂಡಿಡೇಟ್ ನಾನು. ನನ್ನ ವಿರುದ್ಧ ಯಾವ ಬಣಗಳು ಇಲ್ಲ, ಯಾರು ಒಳೆಯಟು ಕೊಡಲ್ಲ. ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿಯುವಂಥವ್ರು, ಅವ್ರು ಯಾರು ನಮ್ಮನ್ನ ಸೋಲಿಸುವಂತ ಪ್ರಯತ್ನ ಮಾಡಲ್ಲ.
ಇವತ್ತು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ 2-3 ಕಡೆ ಬಣಗಳು ಸ್ಟಾರ್ಟ್ ಆಗಿದೆ. ಆ ಬಣದ ಕಾರ್ಯಕರ್ತಗಳನ್ನ ನೀವು ಯಾವ ರೀತಿ ಮನವೊಲಿಸಕ್ಕೆ ಪ್ರಯತ್ನ ಮಾಡ್ತೀರಾ?
ಈಗ ನೀವು ನೋಡ್ತಾನೆ ಇದ್ದೀರಾ, ಪ್ರತಿಯೊಂದು ಸಭೆಗಳಿಗೂ ಅಸಂಖ್ಯಾತ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಒಗ್ಗಟ್ಟಾಗಿ ಶಿಸ್ತಿನಿಂದ ಸಭೆಗಳಲ್ಲಿ ಪಾಲ್ಗೊಳ್ತಾರೆ. ಇದುವರೆಗೂ ನನಗೆಲ್ಲೂ ಅನ್ಸ್ಲಿಲ್ಲ ಬಣಗಳು ಅಂತ. ಎಲ್ಲರೂ ಬಂದು ಮಾತಾಡ್ತಾ ಇದ್ದಾರೆ. ಯಾವುದೋ ಬಣ ನಮ್ಮಿಂದ ದೂರ ಇಲ್ಲ. ಎಲ್ಲ ಈಗ ಕೆಲವರು ಕೇಳಿದ್ರು, ನೀವು ಕೇಳೋಕ್ ಮುಂಚೆ ನಾನು ಹೇಳಿ KH ಮುನಿಯಪ್ಪರು ಯಾಕೆ ಬರ್ತಾ ಇಲ್ಲ ಅಂತ. ಅವರು ರಾಜ್ಯ ನಾಯಕರು, ಕೋಲಾರ ಜಿಲ್ಲೆಗೆ ಮಾತ್ರ ಸೀಮಿತವಾಗಿ. ನಿನ್ನೆ ಅವರ ರೂಪ್ಕಲಾ ಅವರು ನಮ್ಮ KGF MLA ಅವ್ರ ಮನೆಗೆ ಕರೆದು ಊಟ ಬಡಿಸಿ, ನಾನು ಬರ್ತೀನಪ್ಪ, ನನ್ಗೇನಂತ ಅಂದ್ರೆ ತಕರಾರಿಲ್ಲ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರ ಜೊತೆ ಇದು ಯಾವುದು ಬಣಗಳಿಲ್ಲ. ಕಾರ್ಯಕರ್ತರಂತೂ ಯಾರ ಜೊತೆಗಿಲ್ಲ, ಕಾರ್ಯಕರ್ತರಲ್ಲ ಕಾಂಗ್ರೆಸ್ ಜೊತೆಗೆ.
ಸರ್, JDS ಇವತ್ತೊಂದು ಕರೆ ಕೊಟ್ಟಿದೆ ಸಮನ್ವಯ ಸಭೆ ಮಾಡಿದಾಗ, ಅಂಬೇಡ್ಕರ್ನ ಸೋಲಿಸಿದ್ದು ಕಾಂಗ್ರೆಸ್ ಪಾರ್ಟಿ, ಸೊ ದಲಿತರು ಆ ಪಕ್ಷಕ್ಕೆ ವೋಟ್ ಮಾಡಬೇಡಿ, ನಮಗ್ ಮಾಡಿ ದೇಶ ಕಟ್ಟೋಣ ಅಂತೇಳಿ ಒಂದು ಕರೆ ಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು ಸರ್?
ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿನ ಗುರುತಿಸಿ ಅವರು ಮೊದಲು ಕಾನೂನು ಮಂತ್ರಿ ಆಗಿದ್ದಾಗ ಯಾವುದೇ ಚುನಾವಣೆ ಗೆದ್ದಿರಲಿಲ್ಲ. ಕಾಂಗ್ರೆಸ್ನವರು ನೆಹರು, ಗಾಂಧಿ ಅವರು ಗುರುತಿಸಿ ಅಂತ ಮಹೋನ್ನತ ಜವಾಬ್ದಾರಿ ಕೊಟ್ಟರು. ಸಂವಿಧಾನ ಬರೆಯೋದಕ್ಕೆ ಯಾರೋ ಲಂಡನ್ನಲ್ಲಿ ಯಾರೋ ಹುಡುಕ್ತಾ ಇರ್ಬೇಕಾದ್ರೆ ಗಾಂಧಿ ಅವರು ಇಂಥ ಮೇಧಾವಿ ನಮ್ಮ ಜೊತೆಗೆ ಇರ್ಬೇಕಾದ್ರೆ ನಾವ್ಯಾಕೆ ಬೇರೆಯವ್ರನ್ನ ಹುಡುಕ್ಬೇಕಂತ ಸಂವಿಧಾನ ಬರೆಯುವಂತ ಕೆಲಸ ಕೊಟ್ಟಿದ್ದು, ಅವ್ರಿಗೆ ಆ ಜವಾಬ್ದಾರಿ ಕೊಟ್ಟಿದ್ದು ಕಾಂಗ್ರೆಸ್ನವರು. ಇದನ್ನ ನಾವು ಮರಿಬಾರ್ದು. ಅವ್ರು ಸೋತರು ಕೂಡ ಅವ್ರನ್ನ ರಾಜ್ಯಸಭಾ ಮಾಡಿದ್ರು, ಆಯ್ತಾ? ಕಾಂಗ್ರೆಸ್ ಮೋಸ. ಅದು ಒಂದ್ಸತಿ ಆ ಎಲೆಕ್ಷನ್ ಅಂತ ಬಂದ ಮೇಲೆ ಅವರು ಕೋಪ ಮಾಡಿಕೊಂಡು, ಅವ್ರು ಕೋಪ ಮಾಡ್ಕೊಂಡಿದ್ದು ಯಾರಿಂದ? ಒಂದು ಬಿಲ್ ಪಾಸ್ ಆಗ್ಲಿಲ್ಲ ಅಂತ, ಮಹಿಳೆಯರಿಗೆ ಸಮಾನ ಹಕ್ಕು ದೊರಕಲಿಲ್ಲ ಅಂತ ರಿಸೈನ್ ಮಾಡಿದ್ರು. ಆ ಮಹಿಳೆ, ಆ ಹಿಂದೂ ಕೋಡ್ ಬಿಲ್ ವಿರೋಧ ಮಾಡಿದವ್ರು ಯಾರು? ಇದೇ ಬಿಜೆಪಿ ಅವ್ರು ತಾನೆ, RSS. ಅಂದಿನ RSSನವರು ವಿರೋಧ ಮಾಡಿದ್ರು. ಅದು ಕೋಪ ಮಾಡಿಕೊಂಡು ನೆಹರು ಕೂಡ ನೋಡಪ್ಪ, ಇಡೀ ದೇಶದಲ್ಲಿ ಇವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ, ಇದೊಂದು ಬಿಟ್ಟು ಮಿಕ್ಕಿದೆಲ್ಲ ಪಾಸ್ ಮಾಡೋಣ ಅಂದಾಗ ಬೇಜಾರು ಮಾಡಿಕೊಂಡು ಅಂಬೇಡ್ಕರ್ ಅವರು ಆಚೆ ಬಂದರು. ಆ ನಂತರ ಕ್ಯಾಂಡಿಡೇಟ್ನ ಇವರು ಹಾಕ್ಲೇಬೇಕಾಗಿ, ಯಾಕಂದ್ರೆ ಗೆಲ್ಲಬೇಕಾಗಿತ್ತಲ್ಲ. ಅಂಬೇಡ್ಕರ್ ಅಂತವ್ರನ್ನ ಸೋಲ್ಸಿದ್ಯಾರು? ಕಾಂಗ್ರೆಸ್ ಪಕ್ಷ ಅಲ್ಲ. ಕಾಂಗ್ರೆಸ್ ಪಕ್ಷ ಕ್ಯಾಂಡಿಡೇಟ್ ಅವರು ಕ್ಯಾಂಡಿಡೇಟ್ ನಾವು ಪಕ್ಷ ಬಿಟ್ಟು RPI ಇಂದ ನಿಂತ್ಕೊಂಡ್ರು, ಕಾಂಗ್ರೆಸ್ ಅವ್ರು ನಿಂತ್ಕೊಂಡ್ರು, ಕಾಂಗ್ರೆಸ್ಗೆ ಪಾಪ್ಯುಲಾರಿಟಿ ಇತ್ತು, ಗೆದ್ರು. ಆದ್ರೆ ಜನ ಯಾರು ಅಂಬೇಡ್ಕರ್ ಸೋಲ್ಸಿದ್ದು? ಕಾಂಗ್ರೆಸ್ ಅಲ್ಲ, ಮತದಾರರು ಸೋಲ್ಸಿದ್ದು. ಇದು ಚುನಾವಣೆ. ಅವ್ರಿಗೆ ಕೊಡಬೇಕಾದಂತ ರೆಸ್ಪೆಕ್ಟ್ ಎಲ್ಲ ಕೊಟ್ಟಿದೆ. ಇವತ್ತು ಅಂಬೇಡ್ಕರ್ ಇಡೀ ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು ಕಾಂಗ್ರೆಸ್ ಅನ್ನೋದು ನೀವು ಮರಿಬಾರ್ದು. ಅಂತ ಮಹಾನ್ ವ್ಯಕ್ತಿನ ಸಂವಿಧಾನ ಬರೆಯುವಂತ ಜವಾಬ್ದಾರಿ ಕೊಟ್ಟು ಆ ಸಂವಿಧಾನದಿಂದ ಇಷ್ಟೊಂದು ಲಕ್ಷಾಂತರ ಜನ ಬದುಕ್ತಾ ಇದಾರಲ್ಲ, ಈ ಕ್ರೆಡಿಟ್ ಅಂಬೇಡ್ಕರ್ಗೂ ಕಾಂಗ್ರೆಸ್ಗೂ ಎಲ್ಲರಿಗೂ ಸಲ್ಲುತ್ತೆ.
ನಾನು ನೀವು ಗೆದ್ದ ನಂತರ ಅಭಿವೃದ್ಧಿ ಯಾವ ಥರ ಸಾಗುತ್ತೆ ಸರ್? ಈಗಾಗಲೇ ಕುಂಠಿತ ಆಗೋಗ್ಬಿಟ್ಟಿದೆ.
10 ವರ್ಷದಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ. ಅವರು ಅವರ ಸ್ನೇಹಿತರು ಅಭಿವೃದ್ಧಿ ಆಗ್ತಾ ಇದ್ದಾರೆ. ಯಾವ್ದು ಕೋಲಾರ ಎಲ್ಲ ಯಾವುದೋ ಅಭಿವೃದ್ಧಿ ಆಗ್ತಾ ಇಲ್ಲ. ಈಗ ನಾನು ಬಹಳ ಹತ್ತಿರದವನು ಬೆಂಗಳೂರು, ಇಲ್ಲಿಂದ 20 ಕಿಲೋಮೀಟರ್ ಬೆಂಗಳೂರು. ಸೊ ಕೋಲಾರ ಬೇರೆ ಅಲ್ಲ, ಬೆಂಗಳೂರು ಬೇರೆ. ಕೋಲಾರ ಬೆಂಗಳೂರಲ್ಲಿನ ಸಮಸ್ಯೆಗಳು ಅರ್ಧ ಕೋಲಾರದಲ್ಲೂ ಇದೆ, ಕೋಲಾರದಲ್ಲಿ ಸ್ವಲ್ಪ ಜಾಸ್ತಿ ಇದೆ, ಯಾಕಂದ್ರೆ ರೂರಲ್ ಇರೋದ್ರಿಂದ. ನಮಗೆ ನೀರು ಬರಬೇಕು, ನೀರಾವರಿ ಯೋಜನೆಗಳಾಗಬೇಕು, ಕೋಲಾರ್ಗೆ ಉದ್ಯೋಗ ಸೃಷ್ಟಿ ಆಗಬೇಕು. 2 ಗಾರ್ಮೆಂಟ್ಸ್ ಫ್ಯಾಕ್ಟ್ರೀಸ್ ಏನೋ ಬಂದಿದೆ ಹೊಸಕೋಟೆಯಲ್ಲಿ, ಒಂದು ಕೋಲಾರದಲ್ಲಿ ಒಂದಿದೆ. ಇನ್ನೊಂದು 4-5 ಗಾರ್ಮೆಂಟ್ಸ್ ಫ್ಯಾಕ್ಟ್ರೀಸ್ ಬಿದ್ದರೆ ಕೆಲ್ಸಗಳು ಸಿಗ್ತವೆ, ಆಯ್ತಾ? ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಬೇಕು, ಸಾಫ್ಟ್ವೇರ್ ಪಾರ್ಕ್ಗಳು ಬರಬೇಕು. ಇಲ್ಲಿ ಬೆಂಗಳೂರು ನಮ್ಮೆಲ್ಲ ಇಲ್ಲಿರೋರೆಲ್ಲ ಬೆಂಗಳೂರಿಗೆ ಹೋಗ್ತಾರೆ, ಬೆಂಗಳೂರವರು ಇಲ್ಲಿ ಬರುವಂಥ ಕೆಲಸ ಆಗಬೇಕು. ಇಲ್ಲಿ ಜಾಗ ಇದೆ, ಸಾಫ್ಟ್ವೇರ್ ಪಾರ್ಕ್ಗಳು ಮಾಡ್ಬೋದು ಅಲ್ವಾ? ಮೂಲ ಸೌಕರ್ಯಗಳನ್ನ ನಾವು ತಂದು ಇಲ್ಲಿ ಕೊಟ್ರೆ ಆಟೋಮೆಟಿಕ್ ಕೋಲಾರ ಅಭಿವೃದ್ಧಿ ಆಗುತ್ತೆ. ಈಗ ಅವತ್ತಿಂದ ಅಭಿವೃದ್ಧಿ ಕಂಡು ಇಷ್ಟು 10 ವರ್ಷದಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ಬಟ್ 10 ವರ್ಷ ಹಿಂದೆ ಏನ್ ಡೆವಲಪ್ಮೆಂಟ್ ಅಲ್ಲಿ ನಿಂತಿದೆ. ಸೊ 70 ವರ್ಷದಲ್ಲಿ ಕೋಲಾರ ಬಹಳ ಡೆವಲಪ್ಮೆಂಟ್ ಆಗಿದೆ ಕಾಂಗ್ರೆಸ್ ಅವರ ಲೀಡರ್ಶಿಪ್ ಅಲ್ಲಿ.
ಸರ್, ನಾಳೆ ನಾಮಪತ್ರ ಸಲ್ಲಿಸ್ತಾ ಇದ್ದೀರಿ. ಈಗ ರಾಜೀವ್ ಗೌಡ್ರು ಅಂತೇಳಿ ಅಭ್ಯರ್ಥಿ ಆಗಿದ್ದರು ಅವರು. ನಾಳೆ ಮೂರು ಈಗ ಏನಿದೆಯೋ ಆ ಪ್ರೇಮೆ ಸಿಗುತ್ತಾ ಸರ್? ಇಲ್ಲಾಂದ್ರೆ ಯಾರಾದರೂ ಮಿಸ್ ಆಗ್ಬೋದಾ ನಿಮ್ಮ ಜೊತೆ?